ಸಾಗರ ತಾಲೂಕಿನಲ್ಲಿ ಭಾರೀ ಮಳೆ, ಮನೆ ಕುಸಿತಕ್ಕೆ ಶಾಸಕ ಗೋಪಾಲಕೃಷ್ಣ ಬೇಳೂರು ಹಣ ಸಹಾಯ, ನೊಂದ ಕುಟುಂಬಸ್ಥರಿಗೆ ಸಾಂತ್ವನ. ಭಾನುವಾರ ದಿನವಿಡೀ ಸಾಗರ ತಾಲೂಕಿನ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಭಾರೀ ಮಳೆಯ ಸಂಭವದಿಂದ ಆನಂದಪುರ ಹೋಬಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲೂ ತೆರಳಿ ಹಾನಿ ಉಂಟಾದ ಮನೆಗಳಿಗೆ ನೆರವು ನೀಡುವ ಮೂಲಕ ಸಾಂತ್ವನ ವ್ಯಕ್ತಪಡಿಸಿದರು. ಹಾನಿ ಉಂಟಾದ ಮನೆಗಳಿಗೆ ತಾವೇ ಖುದ್ದಾಗಿ ಗ್ರಾಮಸ್ಥರನ್ನು ಕುರಿತು ಅವರೊಡನೆ ಚರ್ಚಿಸಿ ತೀರಾ ಅತಿಯಾಗಿ ಕುಸಿತ ಬಿದ್ದಿರುವ ಮನೆಗಳಿಗೆ ನಾಳೆಯಿಂದಲೇ ತಕ್ಷಣವೇ ತಾವೇ ಮುಂದೆ ನಿಂತು ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ಅವರು ವಾಸ ಮಾಡೋಕೆ ಅನುಕೂಲ ಮಾಡಬೇಕೆಂದು ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಜವಾಬ್ದಾರಿ ವಹಿಸಿದ್ರು. ಸ್ಥಳೀಯ ಮುಖಂಡರು ಶಾಸಕರ ಮಾತಿಗೆ ಬೆಲೆ ಕೊಟ್ಟು ಇಂದಿನಿಂದಲೇ ಕೆಲಸ ಆರಂಭಿಸಿದ್ರು. ಪೂರ್ವಕವೇ ಸಿದ್ಧರಾದ್ರು. ದಾಸಕೊಪ್ಪದ ನಿವಾಸಿ ಸುಮಾರು ಎಪ್ಪತ್ತೈದಕ್ಕೂ ಹೆಚ್ಚು ವಯಸ್ಸಾದ ರಂಗಮ್ಮ ಎನ್ನುವವರ ಮನೆಗೆ ತೆರಳಿದ ಶಾಸಕರು ಆ ಮನೆಯ ಪರಿಸ್ಥಿತಿಯನ್ನು ನೋಡಿದ ಶಾಸಕರು ಕಂಗಾಲಾಗಿ ತಕ್ಷಣವೇ ಆ ಮನೆಯ ಕಟ್ಟಡವನ್ನು ತಾವೇ ತಮ್ಮ ಸ್ವತಃ ಸಹಾಯದಿಂದ ಕುಸಿದು ಬಿದ್ದ ಮನೆಯನ್ನು ಸರಿಪಡಿಸಲು ಮುಂದಾದ. ಅಲ್ಲದೆ ಆ ಮನೆಗೆ ಬೇಕಾಗುವ ಸ್ವಲ್ಪ ದಿನದ ಮಟ್ಟಿಗೆ ದಿನಸಿ ಸಾಮಾನುಗಳನ್ನು, ಹಾಸಿಗೆ, ಮೆಚ್ಚನೆಯ ಹೊದಿಕೆ, ಬಟ್ಟೆ, ಅಡಿಗೆ ಮಾಡಲು ಸಣ್ಣ ಪುಟ್ಟ ಪಾತ್ರೆಗಳನ್ನು ವ್ಯವಸ್ಥೆ ಮಾಡುವಂತೆ ಮುಖಂಡರುಗಳಿಗೆ ತಿಳಿಸಿದರು. ಅಲ್ಲದೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಈ ತಕ್ಷಣವೇ ಪರಿಶೀಲಿಸಿ ಮಂಜೂರು ಮಾಡಬೇಕಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೂ ಹಾಗೂ ಪಿಡಿಒ ಕಾರ್ಯದರ್ಶಿಗಳಿಗೆ, ನಾಡ ಕಚೇರಿಯ ಸಿಬ್ಬಂದಿಯವರಿಗೂ ತಿಳಿಸಿದರು. ಆನಂದಪುರ, ಮುಂಬಾಳು, ದಾಸಕೊಪ್ಪ, ಅಶೋಕ ರಸ್ತೆ, ಬೈರಾಪುರ, ಹಿರಿಹರಕ, ಹಚಾಪುರ, ಇಸ್ಲಾಂಪುರ ಇನ್ನೂ ಗ್ರಾಮಗಳಿಗೂ ತೆರಳಿ ಇಡೀ ದಿನ ಮಳೆ ಹಾನಿ ನೆರವಿಗೆ ಕುಟುಂಬಸ್ಥರಿಗೆ ತಮ್ಮ ಸ್ವತಃ ಖರ್ಚಿನಿಂದಲೇ ಹಣ ಸಹಾಯ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ಮಳೆ ಹಾನಿಯಿಂದ ತೊಂದರೆಯಾದರೂ ಅಥವಾ ಆರೋಗ್ಯ ಸಮಸ್ಯೆಯಿಂದ ತೊಂದರೆಯಾದರೂ ನೇರವಾಗಿ ನನ್ನ ಗಮನಕ್ಕೆ ತಂದರೆ ಆ ಕೂಡಲೇ ಸರಿ ಮಾಡುವ ವ್ಯವಸ್ಥೆಯನ್ನು ಮಾಡುತ್ತೇನೆಂದು ಸಾಂತ್ವನ ವ್ಯಕ್ತಪಡಿಸಿದರು. ಒಂದು ಸಂದರ್ಭದಲ್ಲಿ ಆನಂದಪುರ ಘಟಕದ ಆನಂದಪುರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಗಜೇಂದ್ರ ಯಾದವ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಉಮೇಶ್ ಎನ್, ಸೋಮಶೇಖರ್ ಲವ್ಕೆರೆ, ಚೇತನ್ ಕಣ್ಣೂರು, ಸುರೇಶ್ ಎನ್ ದಾಸಕೊಪ್ಪ, ಮಂಜುನಾಥ್, ಅರುಣ್, ಸಿದ್ದೇಶ್ವರ ಕಾಲೋನಿ ಇನ್ನೂ ಹಲವಾರು ಕಾಂಗ್ರೆಸ್ ಪಕ್ಷದ ಮುಖಂಡರು ಈ ಒಂದು ಸಮಯದಲ್ಲಿ ಹಾಜರಿದ್ದರು. ವರದಿ ರಮೇಶ್ ಡಿಜಿ, ಆನಂದಪುರ, ಶಿವಮೊಗ್ಗ.
ಅದೊಂದು ರೂಮಲ್ಲಿ ಅವ್ರು ಇರ್ತಾರೆ ಅಲ್ಲಿ. ನೀವು ಈ ಕೆಲಸ ಮಾಡಿಬಿಟ್ಟು
ಅಲ್ಲ, ಒಂದ್ ಎರಡು ದಿನ ನೋಡೋದು ಒಳ್ಳೆ ಸರ್. ಮಳೆ ಉಂಟಲ್ಲ, ಅಲ್ಲೂ ಇರಕ್ಕೆ ಆಗಲ್ಲ ಮತ್ತೆ.
ಅದು ಮಾಡಿ. ಅದು ಆಮೇಲೆ ಇದಕ್ಕೊಂದು ಅಲ್ಲೇ ಇಲ್ಲೊಂದು ಒಂದು ಸಣ್ಣದು ಪ್ಲೈವುಡ್ ಡೋರ್, ಒಂದು ರೆಡಿಮೇಡ್ ಡೋರ್ ಇದಾವಲ್ರ, ಅದೊಂದು
ಡೋರು. ಸರಿ ಸರ್, ಸರಿ ಸರ್.
ಸರಿ ಸರಿ, ಹೌದೌದು, ಗಾಳಿ ಇಲ್ಲ.
ಹಾಕ್ಕೊಟ್ಬಿಡ್ರಿ, ಇಲ್ಲೊಂದು ಹಾಕ್ಕೊಡ್ರಿ. ಹಾ, ಗಾಳಿ ಬರ್ತದಲ್ಲ, ಓ ಇದಾಗಿ ಹಾಕ್ಕೊಟ್ಟು ಒಳ್ಳೆ ಬೆಡ್ಶೀಟು, ಕಂಬಳಿಗೆ ಏನೇನು ಬೇಕು ಇವಳಿಗೆ ಎಲ್ಲ ಅಜ್ಜಿ ಕೊಡ್ರಿ.
ಎಲ್ಲ
ಹಾ ಹಾ ಎಲ್ಲರೂ ಒಂದೊಂದು ಕೊಡ್ರಿ, ಎಲ್ಲರೂ ಒಂದೊಂದು ಕೊಡ್ರಿ.
ಸರಿ ಸರ್.
ನಾನು ಕೊಟ್ಟಿರ್ತೀನಿ, ಅದು ಏನೇನು ಬೇಕೆಲ್ಲ ತರಿಸ್ಕೊಡ್ರಿ. ಸರಿನವ್ವ? ಹಾ, ಹಾ? ಉಮೇಶ್ ಅಣ್ಣ ಸಹ ಹೇಳ್ಕೊಡ್ತೀನಿ, ಹೇಳ್ತೀನಿ, ಹೇಳಿದ್ದೀನಿ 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 ಹೇಳಿದ್ದೀನಿ. ಅಯ್ಯೋ ಪಾಪ, ಇರ್ಲಿ. ಹೆದರ್ಬೇಡ, ಎಲ್ಲ ನಾನು ಮಾಡ್ಕೊಡ್ತೀನಿ. ಹ್ಮ್ ಈಗ ಅಡಿಗೆ ಮಾಡಕ್ಕೆಲ್ಲ ಏನು ಮಾಡ್ಕೊ ಇಟ್ಕೊಂಡಿದ್ಯಾ?
ಅಡಿಗೆ ಮಾಡಿ ಸಣ್ಣ ಸಣ್ಣ ಅವ್ರು ಕೊಟ್ಟ ಪಾತ್ರೆ ತಗೊಂಡ್ರಿ, ಏನು ಇಟ್ಟು ಹೋಗಲ್ಲ, ತುಂಬ ಇಟ್ಟು ಹೋಗಲ್ಲ, ಎಲ್ಲ ತಗೊಂಡು ಅವರು.
ಮಾಡೋರು ಯಾರಿಲ್ಲ, ಅವನು ಹೋಟ್ಲಿಂದ ತಂದು ಕೊಡ್ತಾನೆ ಸರ್ ದಿನ.
ಹೋಟ್ಲು
ಯಾವ ವಸ್ತು ಇರಲಿಲ್ಲ.
ಡೈಲಿ ಹೋಟ್ಲಿಂದ ತರದ?
ಡೈಲಿ.
ನಾವು ಹೋಟ್ಲು ತಂದು ಕೊಡ್ತೇನೆ.
ಅವನು ಯಾರು ಮಾಡ ಅವನಿಗೆ ಮಾಡಕ್ ಬರಲ್ಲ.
ಅವ್ರು
ಮಾಡ್ತಾನೆ, ಈಗ ಅನ್ನಾಗಿನ್ನ ಮಾಡ್ಕೊಂಡು ಸಾರ್.
ಮಾಡ್ತಾನೆ, ತರ್ತಾನೆ, ಇಲ್ಲ ಹೋಟ್ಲಿಂದ ತರ್ತಾನೆ, ಏನೋ ಮಾಡ್ತಾರೆ. ಒಟ್ಟು ನೋಡ್ಕೊಂತಾನೆ.
ನೋಡ್ಕೊಂತಾನೆ, ತಾಯಿ ನೋಡ್ಕೊಂತಾನೆ.
Five received on phone
ಎಲ್ಲ ಧರ್ಮ ತಾಯಿನ ಅವನೇ ನೋಡ್ಕೊಂತಾನೆ.
ಬೇಡ, ಬೇಡ, ಬೇಡ,
ನಿಲ್ಲಕ್ಕಿಲ್ಲ.
ಬೇಡ, ಕೂದು ಕೂದು ಇದು ಕೊಡು, ಕೂರ್ಸಿ, ಕರ್ಕೊಂಡು ಕೂರ್ಸಿ. ಚೇರಿದ ಅದು ನೋಡು.
ಅಲ್ಲ ಸರ್.
ಒಂದು ಚೇರ್ ಕೊಡ.
ನೀವು ಇದು ಮಾಡ್ದಂಗೆ ಮಾಡ ಆಮೇಲೆ.
ಹಾ, ಕೊಡ್ತೇನೆ. ಹ್ಮ್. ಹ್ಮ್ ಅಷ್ಟು ಮಾಡಿ. ಈಗ ನಾನು ಕೊಡೋ ಇದು ಮಾಡಲ್ಲ, ನಾನು ಬೇರೆ ಕೊಡ್ತೀನಿ, ಇದಕ್ಕೆಲ್ಲ ಕೊಡ್ತೀನಿ, ನೀವು ರೆಡಿ ಮಾಡ್ಕೊಡ್ರಿ. ಹಾ, ಈಗ ಅವ್ನ ಖರ್ಚಿಗೆ ಕೊಟ್ಟಿರ್ತೇನೆ ಅಷ್ಟೇ, ಬೇರೆ ಏನು ಕೊಡಲ್ಲ.
ಖರ್ಚು ರೇಷನ್ ಗೀಷನ್.
ರೇಷನ್ ಇವ್ರು ತರ್ಸ್ಕೊಡ್ರಿ. ರೇಷನ್ ನಮ್ ಸಾಹೇಬ್ರು, ಉದ್ದೂರ್ ಸಾಹೇಬ್ರು, ರೇಷನ್ ತಂದ್ಕೊಡಿ. ಹಾ, ಅಕ್ಕಿ ಬೇಳೆ ಎಲ್ಲ ತಂದ್ಕೊಡ್ಬೇಕು ಇವನಿಗೆ. ಹಾ. ಅಕ್ಕಿ ಬೇಳೆ ಎಲ್ಲ ಐಟಮ್ಸ್ ಕೊಡಿ. ಬಾಕಿಯವರೆಲ್ಲ ಏನಿದೆ ಸಿಮೆಂಟು ಇವೆಲ್ಲ ಯಾರು ಮಾಡ್ರಿ. ಆಮೇಲೆ ಪಾತ್ರೆ ಕೊಡ್ಸ್ರಿ, ಪಾತ್ರೆ ಗೀತ್ರೆ ಎಲ್ಲ ಕೊಡ್ಸ್ಕೊಡಿ. ಹಾ. ಇದು ನೀ ಇಟ್ಕೋ, ಇದು ನೀ ಇಟ್ಕೋ, ಬಾಕಿ ನಾನೆಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ. ಇದು ಸುಮ್ಮನೆ ಖರ್ಚಿಗೆ ಇಟ್ಕೋ.
ಖರ್ಚಿಗೆ ಅಷ್ಟೇ, ಹಾ, ಎಲ್ಲ ಖರ್ಚಿಗೆ.
ಎಲೆ ಅಡಿಕೆ ಅಷ್ಟೇ ಹಾಕ ನೀನು.
ಆಸ್ಪತ್ರೆ ಹೋಗ್ಬೇಕು ಅಂದ್ರಲ್ಲ,
ಎಲೆ ಅಡಿಕೆ ಆಸ್ಪತ್ರೆಗೆ ಹೆಸರು ಹೋಗಿದ್ರೆ ಇದು ಇಟ್ಕೋ, ಆಯ್ತಾ? ಹಾ, ಏ ನೀನೇನು ಕಿತ್ಕೊಂಡು ಹೋದ್ರೆ ನೋಡು ನಿನಗೆ.
ಇಲ್ಲ ಇಲ್ಲ ಇಲ್ಲ.
ಹಾ, ಅವ್ನ ಜನ ನೋಡ್ಕೋ. ಹಾ.
ಇಲ್ಲ ಸರ್, ಉಮೇಶ್ ಎದುರ್ತಾನೆ, ಉಮೇಶ್ ಎದುರು ಎದುರ್ತಾನೆ, ಉಮೇಶ್ ಆಗ್ಬಿಟ್ಟು ಎದುರು ಬಿಡ್ತಾನೆ.
ಅದೇ ಸಾಕು.
ಹಾ, ಇಲ್ಲ, ಅವನೇ ನೋಡ್ಕೊಂತಾನೆ ಸರ್, ನೋಡ್ಕೊಂತಾನೆ ಪಾಪ, ನೋಡ್ಕೊಂತಾನೆ.
ಅಳ್ಬೇಡ.
ಅಳ್ಬೇಡ, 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 ಅಳ್ಬೇಡ್ರಿ.
ಅಳ್ಬಾರ್ದು.
ಅಳ್ಬೇಡ, ಅಳ್ಬೇಡ.
ಅಯ್ಯೋ ಅಯ್ಯೋ, ಛೆ. ಇಲ್ಲವ್ವ, ಅಳ್ಬೇಡ ಮಾರೈತಿ, ನಾನು ನೋಡಕ್ಕಾಗದಲ್ಲ. ನೀನ್ ಏನ್ ಹೆದರ್ಬೇಡ, ನಾನು ಎಲ್ಲ ಮಾಡ್ಕೊಡ್ತೀನಿ. ಹೇಳಿದ್ದೇನಲ್ಲ, ನಿಂಗೆ ಏನ್ ಬೇಕೆಲ್ಲ ಹೇಳಿದ್ದೀನಿ, ಅಷ್ಟು ಮಾಡ್ಕೊಡ್ಬೇಕು, ಗೊತ್ತಾಯ್ತಾ? ನಾನು ಮಾಡ್ಕೊಡೋ ಜವಾಬ್ದಾರಿ ನಾನು, ಸರಿನಾ? ನಾನೆಲ್ಲ ದುಡ್ಡು ಕೊಟ್ಟೋಗಿರ್ತ ಅವ್ರ ಕೈಯಲ್ಲಿ, ಅವರು ಕೊಡ್ತಾರೆ. ಹಾಕ್ ಮಾಡ್ ಆಧಾರ್ ಕಾರ್ಡ್ ಒಂದು ಮಾಡಿಸು. ಹಾ, ಮಾಡಿಸಿ ಏನಾದ್ರು ಮಾಡು, ಇದಕ್ಕೆ ಏನಾದ್ರು ಮಾಡ್ಬೋದು ಕಣ್ರ. ಏ, ಬರ್ರಿಲೆ. ಏ ಉಮೇಶ, ಏನ್ ಮಾಡ್ತೀಯಾ? ಒಂಚೂರು ಹೈಟ್ ಮಾಡು.
ಹೈಟ್ ಮಾಡಿಸಿ ಏನೋ ಒಂದು ಡೋರ್, ಇದು ರೆಡಿ ಡೋರ್ ತಂದು ಕೂರಿಸ್ಕೊಡ್ಬೇಕು.
ಸಾಹೇಬ್ರೆ, ಒಂಚೂರು ಹೆಲ್ಪ್ ಮಾಡ್ಲಿ ಎಲ್ಲರೂ. ಹಾ.
ಹಿಂದೊಂದು ಮುಂದೊಂದು.
ಈಗ ಇವ್ರು- ಇವ್ರಿಗೇನ್ ಇದು ಮಾಡೋದ್ ಬೇಡ, ನಾ ಒಂದ್ ಹತ್ತು ಸಾವಿರ ಕೊಡ್ತೇನೆ. ಉಳ್ಕೆದೆಲ್ಲ ಸ್ವಲ್ಪ ಹಾಕಿ ಚೂರ್ ಹೈಟ್ ಮಾಡಿ ಅದನ್ನ ಚೂರ್ ಹಂಗ್ ಮಾಡಿಸ್ಬಿಟ್ರೆ ಪಾಪ ಇಲ್ಲಿ ಇರ್ತಾರೆ. ಹಾ.
ಮಾಡಿ ಅಲ್ವಾ, ಹೆಂಗ ಒಂದು ಇದು ಮಾಡ್ತಾರೆ, ಮಾಡ್ಬೋದು ನೋಡಿ. ಇವ್ ಇವ್ ಇವನು ಮಾಡಲ್ಲ, ಇವನು ಇವ್ ಏನು ಮಾಡಲ್ಲ.
ಇವ್ರು ಮಾಡಲ್ಲ ಸರ್, ಮಾಡಲ್ಲ ಸರ್.
ಹ್ಮ್ ಆಯ್ತಾ, ಇವನು ಏನು ಮಾಡಲ್ಲ. ಹಾ? ಸಿಮೆಂಟ್ ಏನು ಬೇಡ, ಸ್ವಲ್ಪ ಸಾಕು. ಹೈಟ್ ಮಾಡೋದು ಅಷ್ಟೇ. ಒಂದಿಷ್ಟು ಕಲ್ಲು, ಐದು ಕಲ್ಲು, ಇದೇ ಕಲ್ಲು ಇಟ್ಟುಬಿಟ್ಟು ಪ್ಯಾಕ್ ಮಾಡಿ ಇನ್ನೊಂದು ಲೇಯರ್, ಎರಡು ಲೇಯರ್ ಮಾಡಿದ್ರೆ ಆಯ್ತು.
ಎಲ್ಲವೇನಲ್ಲ, ಬರೀ ಹೈಟ್ ಮಾಡಿದ್ರೆ ಅದು. ದಾನಪ್ಪಣ್ಣ ಅಂತ ಕರ್ನದಲ್ಲ ಅಲ್ಲೇ.
ಡಿ ಸಿ ಎಫ್ ಡ್ರೈವರ್ ಆಗಿ ಕರೆಕ್ಟ್, ಬಂಗಾರಪ್ಪನ ಟೈಮಲ್ಲಿ ನೋಡಿ. ಹಾ. ಅಲ್ಲ ರೀ, ಇಷ್ಟೇ ಮಾಡಿ, ನೀವೇನು ಮಾಡೋದ್ ಬೇಡ. ಎರಡು ಎರಡು ಸ್ಟೆಪ್ ಮೇಲೆ ಏರ್ಸ್ಬೇಕು ನೀವು ಕಲ್ಲು. ಅದು ಎರಡು ಸ್ಟೆಪ್ ಮೇಲೆ ಏರ್ಸಿ ವಾಟ ಕೊಟ್ರೆ ಆಯ್ತು. ವಾಟ ಕೊಟ್ಟು ಬಿಟ್ಬಿಡ್ರಿ ಆಯ್ತಾ. ಅಷ್ಟ್ ಮಾಡಿದ್ರೆ ಬಾಕಿ ಅಂತ ಮಾಡ್ಕೋತಾನೆ. ಅದಕ್ಕೆ ಏನಾದ್ರು ಒಂದು ಇದ್ ಮಾಡ್ಕೊಂಡು.
ಅವ್ರಿಗೆ ಕೊಡಂಗಿಲ್ಲ ಸರ್, ಅವ್ರಿಗೆ ಕೊಟ್ರೆ ಸಾಯಂಕಾಲ ಮತ್ತೆ ಹೊರಟ ಅಂಗಡಿಗೆ.
ಇಲ್ಲ ಇಲ್ಲ
ಮಾಡಂಗಿಲ್ಲ, ಬೇರೆ
ಇಲ್ಲ, ಉಮೇಶ ಕೈಲಿ ಕೊಡಿ ಸರ್.
ಸಾಕು. ಗುಡ್ಡೆ ಮೇಲೆ ಹೊಡ್ದಾನೆ ಈಗ.
ಏನಿದ್ರು ಉಮೇಶ ನಮ್ಮ ಉಪಾಧ್ಯಕ್ಷರು ನಾರಾಜ ನನ್ನ ಅವ್ರ ಹತ್ರ ಇದ್ರೆ ಸಾಕು.
ಅವ್ರು ಅದನ್ನೇ ಹೇಳಿದ್ ನಾನು ಮತ್ತೆ.
ನಾನು ನಾನು ಪೆಟ್ಟು ಹೊಡಿತೀನಿ ಅಂತ.
ಸ್ವಲ್ಪ ಈ ಕಡೆ ಬರೋಣ, ನೀ ಈ ಕಡೆ ಬರೋಣ.
ನಿಂಗೆ ಆಪರೇಷನ್
ಸ್ವಲ್ಪ ಈ ಕಡೆ ಬರೋಣ ಸಾಹೇಬ್ರು ಸಾಹೇಬ್ರು.
ಮತ್ತೆಲ್ಲರೂ ಬಿದ್ದೀಯ ಮರೆಯ. ವಾ, ಇದಕ್ಕೆ ರಿಪೇರಿಗೆ ಇದೇನಿದೆ ಕೋಡ್ ಅಷ್ಟು ಹೋಗಿದೆ, ಅದಕ್ಕೆ ಬರಕ್ಕೆ ಮಾಡ್ತೇನೆ ಅದು. ಹಾ, ಈಗ ಸದ್ಯಕ್ಕೆ ಏನಾರು ಮಾಡಿ ಮಾಡಿಸ್ಕೋಬೇಕು ನೀನು. ಮಗ ಹೆಂಗಿದೆ? ಯಾರು ಹುಷಾರಿಲ್ಲ ಅಂತಲ್ಲ?
ಒಂದ್ ತಿಂಗಳಾತು ಮಂಗಳೂರಲ್ಲಿ.
ಆಕ್ಸಿಡೆಂಟ್ ಇನ್ಸೂರೆನ್ಸ್ ಆಗಿದೆಯಾ?
ಅದು
ಅದಾಗಿಲ್ಲ.
ಚಪ್ಪಲಿ ಜಾರ್ತು ಅಂತ ಕಾಲ್ ಕೊಟ್ಬಿಟ್ಟನ, ಅದು ಹಂಗೆ ಗರ್ಗಟ್ಟೆ. ಅದು ಕೆಳಗ ಪಾದದ ಕೆಳಗೆ ಏನೂ ಇಲ್ಲ.
ಹೌದಾ? ಅದಕ್ಕೂ ಇರ್ಲಿ, ಹತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಏನಾದ್ರು ಮಾಡಿಸ್ಕೊ. ಸರ್ಕಾರದ ಬರೋದು ಬೇರೆ ಬರ್ತಿದ್, ನಂದು ವೈಯಕ್ತಿಕ. ಹಾ, ಆಯ್ತಾ? ತಗೋ, ಹುಷಾರು, ಧೈರ್ಯ ತಗೋ.
ಏನೋ ನಿಮ್ಮಂತರ
ಮಾಡೋಣ ಮಾಡೋಣ.
ಮನೆ.
ಅಲ್ಲಮ್ಮ.